Hello everyone, welcome back to my channel. Friends, ಮಲ್ಲಿಗೆ ಸೀಸನ್ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಗಿಡ ತುಂಬ ಹೂಗಳು ಬರೋಕ್ಕೆ. ಅದರ ಮುಂಚೆ ಗಿಡನ ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ಗಿಡ ಬಂದುಬಿಟ್ಟು 4 ವರ್ಷ ಹಳೆ ಗಿಡ, ಆದ್ರೂ ಅಷ್ಟೇ ಹೂ ಬಿಡುತ್ತೆ. ಸೊ ಇದಕ್ಕೆ ನಾನು ಏನು ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಗಿಡದಲ್ಲಿ ಇವಾಗ ಚಿಕ್ಕ ಚಿಕ್ಕ ಮೊಗ್ಗು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು 10 ದಿನದಲ್ಲೆಲ್ಲ ತುಂಬ ಹೂವು ಮೊಗ್ಗು ಬರುತ್ತೆ. ಸೊ ಇದಕ್ಕೆ ಫಸ್ಟ್ ನಾನು ಮಾಡಿದ್ದೇನು ಅಂತಂದರೆ, ಇದು ತುಂಬ ಉದ್ದುದ್ದವಾಗಿ ಬೆಳ್ಕೊಂಡಿತ್ತು, ಅದನ್ನ ನಾನು ಕಟ್ ಮಾಡಿ ತೆಗೆದಿದ್ದೀನಿ. ನಿಮ್ಮ ಗಿಡ ಏನಾದರೂ ನೆಲದ ಮೇಲಿತ್ತು ಅಂತ ಅಂದರೆ ಫುಲ್ ಎಲೆಗಳನ್ನ ನೀವು ತೆಗೆದಾಕಬೇಕು. ಬೇಕಿದ್ದರೆ ಕಟ್ ಕೂಡ ಮಾಡ್ಬೋದು, ಅಥವಾ ಎಲೆಗಳನ್ನ ಫುಲ್ ತೆಗೆದು ಹಾಕಿದರೆ ನೀವು ಬೇಕಾದಷ್ಟು ಹೂವನ್ನ ಪಡ್ಕೋಬೋದು. ಇಲ್ಲಿ ನೋಡಿ, ನಾನು ಹಳೆಯ ಎಲ್ಲ ಎಲೆಗಳನ್ನು ತೆಗೆದಿದ್ದೀನಿ. ಆವಾಗ ಏನಾಗುತ್ತೆ, ಸೈಡಿಂದ ಹೊಸ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಚಿಕ್ಕದಾಗಿ. ಇಲ್ಲಿ ಚಿಕ್ಕ ಚಿಕ್ಕ ಚಿಗುರು ಕೂಡ ಬಂದಿದೆ ನೋಡಿ, ಮುಂಚೆ ತೆಗೆದಿರೋ ಎಲೆಗಳಿಂದ. ಅಲ್ಲಿ ಏನಾಗುತ್ತೆ, ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಕಡ್ಡಿಗೆ 5-6 ಮೊಗ್ಗುಗಳು ಬರುತ್ತೆ. ಸೊ ಇದು ಒಂದು ಒಳ್ಳೆ ಟ್ರಿಕ್ ಮಲ್ಲಿಗೆ ಗಿಡ ಬೆಳೆಸೋದಕ್ಕೆ, ಇದು ಗೊತ್ತಿರಬೇಕು. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಎಲ್ಲ ಚಿಕ್ಕ ಚಿಕ್ಕ ಚಿಗುರುಗಳು ಬಂದಿದೆ. ಕಟ್ ಮಾಡಿರೋ ಕಡೆ, ಎಲೆಗಳು ತೆಗೆದಿರೋ ಕಡೆ, ಎಲ್ಲ ಕಡೆಗೂ ಬಂದಿದೆ. ಮಲ್ಲಿಗೆ ಗಿಡದ್ದು ಇನ್ನೊಂದೇನು ಅಂತ ಅಂದರೆ, ಇದಕ್ಕೆ ಯಾವುದೇ ಇಂಪಾರ್ಟೆಂಟ್ ಕೇರ್ ಅವಶ್ಯಕತೆ ಇಲ್ಲ. ಬಿಸಿಲು ಬೇಕು ತುಂಬ. ಬಿಸಿಲು ಜಾಸ್ತಿ ಬಿದ್ದರೆ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇಲ್ಲಿ ನೋಡಿ ನೀವು, ಇವಾಗ ನಾನು ಮುಂಚೆ ತೆಗೆದಿರೋ ಎಲೆಗಳಿಂದೆಲ್ಲ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದ್ಸರಿ ಹೂಗಳೆಲ್ಲ ಆಗ್ತಾ ಆಗ್ತಾ ಬರುತ್ತೆ ಅನ್ನೋವಾಗ ಈ ಹೊಸದಾಗಿನ ಬಂದಿರೋ ಎಲ್ಲ ಎಲೆಗಳನ್ನ ನಾನು ತೆಗೆದಾಕ್ತೀನಿ. ಆವಾಗ ಏನಾಗುತ್ತೆ, ಒಂದು ಸೀಸನಲ್ಲಿ ನೀವು 3ರಿಂದ 4 ಸರಿ ಹೂಗಳನ್ನ ಪಡ್ಕೋಬಹುದು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಯಾವ ಥರ ಗೊಬ್ಬರ ಹಾಕಬೇಕು, ಹೇಗೆ ನೀರು ಹಾಕಬೇಕು ಅನ್ನೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ದೇವರಿಗೆ ಹಾಕಿರೋ ಹೂಗಳು ಅಥವಾ ಗರಿಕೆ ಅದೆಲ್ಲ ನಾನು ಇದ್ರ ಕೆಳಗಡೆನೆ ಹಾಕಿದ್ದೀನಿ. ಏನಕ್ಕೆ ಅಂತ ಅಂದರೆ, ಇದಕ್ಕೆ ಚೆನ್ನಾಗಿ ಗೊಬ್ಬರ ಆಗುತ್ತದು ಅಲ್ಲೇ. ನಿಧಾನವಾಗಿ ಕಂಪೋಸ್ಟ್ ಆದರೆ ಗಿಡಕ್ಕೆ ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಸಿಗುತ್ತಾ ಹೋಗುತ್ತೆ ಅದರ ಅಂಶ. ನೀರು ಕೂಡ ಅಷ್ಟೇ ಒಣಗಲ್ಲ ಅದ್ರ ಬೇರುಗಳಲ್ಲಿ. ಇವಾಗ ಏನು ಬಿಸಿಲು ಸ್ಟಾರ್ಟ್ ಆಗಿರೋದ್ರಿಂದ ನೀರು ಜಾಸ್ತಿ ಬೇಕಾಗುತ್ತೆ. ಹೀಗೆ ನಾವು ಲೇಯರ್ ಹಾಕಿದರೆ ನೀರು ಒಣಗಲ್ಲ, ಹಸಿಯಾಗೇ ಇರುತ್ತೆ. ಆದಷ್ಟು ಮಾಯಿಶ್ಚರ್ನ ಮೇಂಟೈನ್ ಮಾಡಬೇಕು. ಬಿಸಿಲು ತುಂಬ ಜಾಸ್ತಿ ಇದ್ದರೆ ಒಳ್ಳೆಯದು ಗಿಡಗಳಿಗೆ. ಹಾಗೆಯೇ ಇದಕ್ಕೆ ನಾನು ಆದಷ್ಟು ಲಿಕ್ವಿಡ್ ಗೊಬ್ಬರನೇ ಹಾಕಿದ್ದೇನೆ. ನಿಮ್ಮ ಹತ್ರ ಲಿಕ್ವಿಡ್ ಗೊಬ್ಬರ ಹಾಕೋಕ್ಕೆ ಆಗಲ್ಲ ಅಂತ ಅಂದರೆ ನೀವು ಬೇಕಿದ್ದರೆ ಯೂರಿಯಾ, DAP ಅಂಥವನ್ನ ಕೂಡ ಯೂಸ್ ಮಾಡ್ಬೋದು. ಅದನ್ನ ಯೂಸ್ ಮಾಡಿದರೆ ನೀರನ್ನು ಸರಿಯಾಗಿ ಹಾಕಬೇಕು, ಇಲ್ಲ ಅಂತಂದರೆ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ ಗಿಡಗಳಿಗೆ. ಸೊ ಇದು ಬಂದುಬಿಟ್ಟು ಗೊಬ್ಬರದ್ದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಕೀಟನಾಶಕ. ಮಲ್ಲಿಗೆ ಗಿಡಗಳಿಗೆ ಸಾಧಾರಣವಾಗಿ ಯಾವುದೇ ಕೀಟಗಳು ಬರಲ್ಲ, ಆದರೆ ಮೊಗ್ಗು ಆದ ನಂತರ ಒಂದೊಂದು ಸಾರಿ ಹುಳುಗಳು ತಿನ್ನೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ಬೇರೆ ಎಲ್ಲ ಗಿಡಗಳಿಗೂ ನಾವು ಸ್ಪ್ರೇ ಮಾಡ್ತೀವಲ್ಲ, ಆವಾಗ ಒಂದು ಸರಿ ಸ್ಪ್ರೇ ಮಾಡಿದರೆ ಸಾಕು. ಯಾವುದೇ ಕೀಟನಾಶಕ ಜಾಸ್ತಿ ಏನು ಇಂಪಾರ್ಟೆಂಟ್ ಕೇರ್ ಏನು ಬೇಕಾಗಿಲ್ಲ ಈ ಗಿಡಕ್ಕೆ. ಇವಾಗ ಫೆಬ್ರವರಿ ಎಂಡಲ್ಲಿ ನೀವು ಇಷ್ಟನ್ನು ಮಾಡಿ ನೋಡಿ, ಮಾರ್ಚಲ್ಲೆಲ್ಲ ಹೂವುಗಳು ತುಂಬಿರುತ್ತೆ ಗಿಡಗಳಿಗೆ. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ಇಷ್ಟೇ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.